ನಾವು ಕೆಪಿಸಿಸಿ ಕಾರ್ಮಿಕ ವಿಭಾಗದ Kolar ಜಿಲ್ಲಾಧ್ಯಕ್ಷರು ಎನ್ ರಾಜನಗೌಡ ಅಂತ. ನಮ್ಮ ಆಫೀಸ್ಗೆ ಮುಳಬಾಗಿಲು ತಾಲೂಕು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಆಫೀಸ್ ಮಾಡಿದ್ದು. ಅದಕ್ಕೆ ನಮ್ಮ ಆವನಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠೇಗೌಡರು ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯಿತು. ಅವರು ನಮ್ಮ ಎಲ್ಲ ಸಂಘಟನೆಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ ಅಷ್ಟೇ. ಎಲ್ಲ ವಿಭಾಗಗಳನ್ನು ಯಾವುದು ಬಿಡಬಾರ್ದು. ಯಾಕಂದ್ರೆ ಯಾವುದೇ ಒಂದು ವಿಭಾಗನ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ತಳಮಟ್ಟದಿಂದ ಪ್ರತಿಯೊಂದು ಇದು ನಮ್ಗೆ ಅವಶ್ಯಕತೆ ಇದೆ. ಯಾಕಂದ್ರೆ ಕಾಂಗ್ರೆಸ್ ಬಡವರ ಪಕ್ಷ, ಎಲ್ಲಾ ಜಾತಿ ವರ್ಗದ ಪಕ್ಷ ಆಗಿರೋದಕ್ಕೆ ಎಲ್ಲಾ ಕಮಿಟಿಯವ್ರನ್ನು, ಎಲ್ಲಾ ಜಾತಿಯವ್ರನ್ನು, ಎಲ್ಲಾ ಸಂಘಟನೆಯವ್ರನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗ್ಬೇಕಂತ ನಮ್ಮ ನೀಲಕಂಠೇಗೌಡರಿಗೆ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದಿಂದ ಮನವಿ ಮಾಡ್ತಾ ಇದೀವಿ.
ಮಾಧ್ಯಮ ಮಿತ್ರರಿಗೆ ಒಂದು ಸುತ್ತ ಇವತ್ತಿನ ದಿವಸ ನಮ್ಮ ಕಾರ್ಮಿಕ ಇಲಾಖೆ ವಿಭಾಗದ ಲೇಬರ್ ಸೆಲ್ ಆಫೀಸಿಂದ ಇವತ್ತು ಇಲ್ಲಿಗೆ ಆಹ್ವಾನಿಸಿದ್ದಾರೆ. ಅಭ್ಯರ್ಥಿಯವರು ಕುರುಡುಮಲೆಗೆ ಬರ್ತಾ ಇದ್ದಾರೆ ಪೂಜೆಗೆ. ಇದರಲ್ಲಿ ಕಾರ್ಮಿಕ ಘಟಕವನ್ನ ನಾಳೆ ಸ್ವಾಗತ ಮಾಡೋದಕ್ಕೆ ನಾನು ಬಂದು ಇವತ್ತು ಅವ್ರನ್ನ ಕರಿತಾ ಇದ್ದೀನಿ. ಇದರಲ್ಲಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ರಾಜಣ್ಣವರು, ನಮ್ಮ ಕಾರ್ಯದರ್ಶಿಗಳಾದಂಥ ಮುರಳಿ ಮತ್ತು ಚಾಂದ್ ಪಾಷಾ ಮತ್ತು ಚಂದ್ರಪ್ಪ ಇವರೆಲ್ಲ ಇದ್ದಾರೆ. ಅದ್ರ ವಿಶೇಷವಾಗಿ NSUI ಅಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳೆಲ್ಲ ಕೂಡ ಇದ್ದಾರೆ. ಇವರೆಲ್ಲರನ್ನೂ ಕೂಡ ನಾಳೆಯ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೀನಿ. ಆಮೇಲೆ ಮುಂದಿನ ಕಾರ್ಮಿಕ ದಿನಾಚರಣೆ ಯಾವತ್ತು ಬರುತ್ತೋ ಅವತ್ತು ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗುವುದು. ಅದ್ರ ಜೊತೆಗೆ ನಾನು ಈ ಕಾರ್ಮಿಕ ಸೆಲ್ಗೆ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳನ್ನ ಮತ್ತು ಸದಸ್ಯರುಗಳನ್ನೆಲ್ಲ ಕೂಡ ಹೃತ್ಪೂರ್ವಕವಾಗಿ ನಾಳಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. Thank you. Thank you.
ನಾಳೆ ನಮ್ಮ ಕೆಪಿಸಿಸಿ ಕಾರ್ಮಿಕರ ಘಟಕದಿಂದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಕಮಿಟಿ ಮೆಂಬರ್ಸ್ಗಳು ಎಲ್ಲರೂ ನಾವು ಬರಕ ರೆಡಿ ಇದೀವಿ. ಯಾಕಂದ್ರೆ ತಾವು ಬಂದಿದ್ದೀರಿ, ತಮ್ಮದ್ಗೆ ಮತ್ತೆ MP candidate ಬರ್ತಾ ಇದ್ದಾರೆ, ಎಲ್ಲ ಉಸ್ತುವಾರಿಗಳು ಎಲ್ಲ ಬರೋದಕ್ಕೆ ಆ ಒಂದು ವಿಶೇಷ ಇದರಿಂದ ನಾವು ಕೆಪಿಸಿ ಕಾರ್ಮಿಕ ವಿಭಾಗದಿಂದ ಪ್ರತಿಯೊಬ್ಬರು ಬರ್ತೀವಿ. ನಾವು ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಗೆ Kolar ಜಿಲ್ಲೆಯಲ್ಲಿ ನಮ್ಮ ಕೆಪಿಸಿ ಇದು ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ನಾವು ನಮ್ಗೆ ಸೂಕ್ತವಾದ ಅಭ್ಯರ್ಥಿಯನ್ನು ಗೌತಮನ್ ಅವ್ರನ್ನು ಕೊಟ್ಟಿದ್ದಾರೆ. ಅವ್ರನ್ನ ನಮ್ಮ ಕೆಪಿಸಿ ಕಾರ್ಮಿಕ ವಿಭಾಗದಿಂದ ಮತ್ತೆ ಕಾರ್ಮಿಕ ವಿಭಾಗದಿಂದ ಎಲ್ಲರೂ ಒಟ್ಟುಗೂಡಿ ಎಲ್ಲ ಸಂಘಟನೆಗಳು ಎಲ್ಲ ತಲಪಾಯದಿಂದ ಒಂದು ಹಳ್ಳಿಯಿಂದ, ಒಂದು ಪಂಚಾಯತಿಯಿಂದ, ಹೋಬಳಿಯಿಂದ, ಬ್ಲಾಕ್ ಇಂದ, ಎಲ್ಲ 8 ತಾಲೂಕಿಂದಾನು ಎಲ್ಲ ಕಷ್ಟಪಟ್ಟು ನಮ್ಮ ಅಭ್ಯರ್ಥಿಯನ್ನು ಗಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಕಾರ್ಮಿಕರದು, ನಮ್ಮ ಕಾಂಗ್ರೆಸ್ ಇರೋದು, ಎಲ್ಲಾ ಮುಖಂಡರದು ಒಳಪಟ್ಟಿರ್ತದೆ. ಮತ್ತೆ ವಿಶೇಷವಾಗಿ ಅಂದ್ರೆ ನಮ್ಮ ಕೆಪಿಸಿ ಕಾರ್ಮಿಕರೇ ನಮ್ಮ Kolar ಜಿಲ್ಲೆಯಲ್ಲಿ ಹೆಚ್ಚಾಗಿರೋದ್ರಿಂದ ನಾವು ಕಾರ್ಮಿಕರೆಲ್ಲ ಒಟ್ಟುಗೂಡಿ ನಮ್ಮ ಕಾಂಗ್ರೆಸ್ ಪಕ್ಷ ಬಲಪಡಿಸಿ ಅವ್ರನ್ನ ಗೆಲ್ಸ್ಕೊಂಡ್ ಬರೋ ಜವಾಬ್ದಾರಿ ನಮ್ದಾಗಿರ್ತದೆ. ಆದ್ರಿಂದ ಎಲ್ಲರೂ ನಾಳೆ 9 ಗಂಟೆಗೆ ನಮ್ಮ ಕುಡುಮಲೆ ದೇವಸ್ಥಾನಕ್ಕೆ ಗೌತಮಣ್ಣ ಅವ್ರು ಬರ್ತಾ ಇದ್ದಾರೆ. ತಾವು ಎಲ್ಲಾ ಕಾರ್ಮಿಕರು ಹೆಚ್ಚಾಗಿ ಭಾಗವಹಿಸಿ ಅವ್ರಿಗೆ ಯಶಸ್ವಿಗೊಳಿಸಿ ಒಳ್ಳೆ ಇದನ್ನ ಇದ್ ಮಾಡ್ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಂತ ಇದೀವಿ. ಅದರಲ್ಲಿ ನಮ್ಮ ಇಡೀ ದೇಶದಲ್ಲಿ ನಮ್ದು ದೇವಮೂಲೆ ಆಗಿರ್ತದೆ ಕುಡುಮಲೆ ದೇವಸ್ಥಾನ. ಅದಕ್ಕೆ ಪ್ರತಿಯೊಬ್ಬರು ನಮ್ಮ ಕುಡುಮಲೆಗೆ ಫಸ್ಟ್ ಬಂದು ಹೋದವರು ಪ್ರತಿಯೊಬ್ಬರು ಒಳ್ಳೆ ಗೆದ್ದಿದ್ದಾರೆ. MP ಆಗಿರ್ಬೋದು, MLA ಆಗಿರ್ಬೋದು, ಇವರು ಮಿನಿಸ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಮುಖ್ಯಮಂತ್ರಿ ಕೂಡ ಫಸ್ಟ್ ನಮ್ಮ ದೇವಮೂಲೆ ಬಂದೇ ಹೋಗೋದು. ಅದು ಬಂದು ಹೋದವ್ರಿಗೂ ಪ್ರತಿಯೊಬ್ಬರಿಗೂ ಒಳ್ಳೆ ಆಶೀರ್ವಾದ ಆಗಿದೆ. ಅದೇ ತರ ನಮ್ ಗೌತಮಣ್ಣ ಅವ್ರಿಗೂ ಆಶೀರ್ವಾದ ಇದೆ. ಆಶೀರ್ವಾದ ಕೊಡ್ತಾ ದೇವರು ನಮ್ ದೇವಮೂಲೆಯಲ್ಲಿ ನಮ್ ಕಾರ್ಮಿಕರು ಅವ್ರ ಪರವಾಗಿ ಹೆಚ್ಚಾಗಿ ಭಾಗವಹಿಸಿ ಅವ್ರನ್ನ ಗೆಲ್ಸ್ಕೊಂಡ್ ಬರಕ್ಕೂ ಯಶಸ್ವಿಯಾಗಿ ನಾವು ಕಷ್ಟ ಬಿದ್ದು, ಕಷ್ಟ ಮೀರಿ ನಾವು ಕಷ್ಟ ಬಿದ್ದು ಅವ್ರನ್ನ ಗೆಲ್ಸ್ಕೊಂಡ್ ಬರಕ್ಕೆ ನಾವು ಕಾರ್ಮಿಕರೆಲ್ಲ ಒಟ್ಟಾಗಿ ಕೂಡಿ ಕೆಲಸ ಮಾಡ್ತೀವಿ.
ಆತ್ಮೀಯ ಕಾಂಗ್ರೆಸ್ ಕಾರ್ಮಿಕ ಬಂಧುಗಳಿಗೆ, ನಾಳೆ ನಮ್ಮ ಕುರುಡುಮಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ತಾಲೂಕು ಮತ್ತು Kolar ಜಿಲ್ಲೆ ಎಲ್ಲ ಕಡೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ನಾವು ಆ ಕಾರ್ಯಕ್ರಮ ಯಶಸ್ಸು ಮಾಡುವ ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಕೊಡ್ತಾ ಇದ್ದೀವಿ. ನಮ್ಮ ಕಮಿಟಿ 6 ತಾಲೂಕಲ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಕಟ್ಟಿದ್ದಾರೆ. ಆ ಕಮಿಟಿಯನ್ನು ಭೇಟಿ ಮಾಡಿಸಲು ನಾಳೆಯಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕು ಹೋಗ್ತೀವಿ. ನಮ್ಮ ಕಮಿಟಿಯನ್ನು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಸಿ ಅವ್ರನ್ನ ಗೆಲ್ಲಿಸುವಂತ ಶ್ರಮ ಪಟ್ಟು ನಾವು ಅವ್ರಿಗೆ ಒಂದು ಯಶಸ್ಸನ್ನು ತಗೊಂಡ್ಬರತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಹಾಕಿದ್ದಾರೆ. ಮತ್ತೆ ನಮ್ಮ MC ನೀಲಕಂಠೇಗೌಡರು ನಮ್ಮ ಆಫೀಸ್ ಬಂದಿದ್ರು. ಬಂದು ನೀವೆಲ್ಲ ಕಾರ್ಮಿಕರು ಹೆಚ್ಚಾಗಿ ಸೇರ್ಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳ್ಬಿಟ್ಟಾಗಿದ್ದಾರೆ. ನಾವು ನಾಳೆ ಆ ಕಾರ್ಯಕ್ರಮವನ್ನ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಭಾಗವಹಿಸಿ ನಮ್ಮ ಕುರುಡುಮಲೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ತೀವಿ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಂಡು ಹೆಚ್ಚಿನ ಜನ ಕಾರ್ಮಿಕರು ಸೇರ್ಬೇಕು ಅಂತ ನಮ್ಮ ಕಮಿಟಿಯವ್ರಿಗೆಲ್ಲರೂ ತಿಳಿಸ್ತಾ ಇದೀವಿ.